ಅಂಜಮ್ಮನಿಗೆ ತುಂಬಾನೇ ಸಂತೋಷವಾಗಿತ್ತು. ಅವರ ಇಬ್ಬರ ಹೆಣ್ಣು ಮಕ್ಕಳು ವೆಣ್ಣಿಲ, ಆಸಿನಿ 6 ತಿಂಗಳ ನಂತರ ಮನೆಗೆ ಬರ್ತಾ ಇದ್ದಾರೆ ಅಂತ ವಿಷಯ ಗೊತ್ತಾದ ಸಮಯದಿಂದ ಅಂಜಮ್ಮ ತುಂಬಾನೇ ಸಂತೋಷವಾಗಿದ್ರು. ಹೀಗೆ ಅಂಜಮ್ಮ, ನಮ್ಮ ಮಕ್ಕಳು ತುಂಬಾ ದಿನಗಳ ಬಳಿಕ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಮಕ್ಕಳಿಗೆ ಏನ್ ಬೇಕು ಅಂತ ನೋಡಿ ನೋಡಿ ಮಾಡ್ಬೇಕು. ನಮ್ಮ ತೋಟದಲ್ಲಿರುವ ಬಾಳೆಹಣ್ಣೆಲ್ಲ ನೆನ್ನೆ ತಂದು ಇಟ್ಟಿದ್ದೀನಿ. ಇವಾಗ ಮನೆಯಲ್ಲಿ ಎಲ್ಲ ವಸ್ತುಗಳು ಕೂಡ ಇದೆ, ಏನು ತೊಂದರೆ ಇಲ್ಲ. ಮಕ್ಕಳು ಬಂದಾಗ ಅವ್ರ ಕೈಯಲ್ಲಿ ಯಾವ ಕೆಲಸವನ್ನು ಮಾಡಿಸ್ಬಾರ್ದು, ನಾನೇ ಎಲ್ಲ ಕೆಲಸ ಮಾಡ್ಬೇಕು. ಆಗ ಅಂಜಮ್ಮನಿಗೆ ಯಾರೋ ಬಾಗಿಲು ತಟ್ಟುವ ಶಬ್ದ ಕೇಳಿತು. ಆಗ ಆಸಿನಿ ಮನೆಯೊಳಗೆ ಬಂದ್ಲು. ಮಾಸಿ ಹೋಗಿರುವ ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಹಳ್ಳಿಯ ಗುಗ್ಗು ರೀತಿ ಇರುವ ತನ್ನ ಮಗಳಾದ ಆಸಿನಿಯನ್ನು ನೋಡಿದಾಗ ಅಂಜಮ್ಮನಿಗೆ ತುಂಬಾನೇ ದುಃಖವಾಯಿತು. ಅಮ್ಮ ಆಸಿನಿ, ಏನಮ್ಮ ನೀನು ಹೀಗೆ ಇದ್ದೀಯಾ? ಮುಖ ನೋಡು ಹೇಗೆ ಬಾಡಿ ಹೋಗಿದೆ, ಸೀರೆ ಎಲ್ಲ ನೋಡು, ಯಾಕೆ ನಿನ್ಗಲ್ ಸರಿಯಾಗಿಲ್ವಾ? ಅಮ್ಮ, ಅದೆಲ್ಲ ಆಮೇಲೆ ಹೇಳ್ತೀನಿ, ಇವಾಗ ತಾನೇ ಬಂದೆ, ಯಾಕಮ್ಮ ಇವಾಗ್ಲೇ ಎಲ್ಲ ಕೇಳ್ತಾ ಇದ್ದೀಯಾ? ಸ್ವಲ್ಪೊತ್ತು ನನ್ನ ಸುಮ್ನೆ ಬಿಡು. ಸರಿ ಕಣಮ್ಮ, ಸರಿ ಸರಿ, ನೀನು ನಿನ್ನ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ವಿಶ್ರಾಂತಿ ತೆಗೆದುಕೋ, ನಿನ್ನ ಅಕ್ಕ ಬರುವ ಸಮಯ ಆಯಿತು. ಸರಿ, ಅವಳು ಬಂದ್ಮೇಲೆ ನೀವಿಬ್ರು ಒಟ್ಟಿಗೆ ಕೂತು ಊಟ ಮಾಡಿ. ಸರಿ ಅಮ್ಮ, ಅಕ್ಕ ಬರೋಷ್ಟ್ರಲ್ಲಿ ನಾನೋಗಿ ಸ್ನಾನ ಮಾಡಿ ಬರ್ತೀನಿ, ನೀನೇನು ಟೆನ್ಷನ್ ತಗೋಬೇಡ, ಎಲ್ಲ ವಿಚಾರವನ್ನು ಆಮೇಲೆ ಹೇಳ್ತೀನಿ. ಹೀಗೆ ಅಂಜಮ್ಮ ಅವರ ಮಗಳು ಬಂದ ನಂತರ ಅವಳನ್ನು ನೋಡಿ ದುಃಖಪಟ್ರು. ಹೀಗೆ ತನ್ನೊಳಗೆ ತಾನೇ ಅಂಜಮ್ಮ ಈ ರೀತಿ ಆಲೋಚನೆಯನ್ನು ಮಾಡಿದ್ರು. ಏನೋ ಗೊತ್ತಿಲ್ಲ, ಆಸಿನಿ ಯಾಕೋ ಒಂಥರಾನೇ ಇದ್ದಾಳೆ. ಪಾಪ ಮಗಳು ಅಲ್ಲಿ ಇಷ್ಟು ದಿನ ಹೇಗಿದ್ಲೋ ಏನೋ. ಆಮೇಲೆ ಎಲ್ಲ ವಿಚಾರವನ್ನು ಹೇಳ್ತಾಳಲ್ವಾ, ಆಮೇಲೆ ನಿಧಾನವಾಗಿ ಎಲ್ಲ ವಿಚಾರ ಹೇಳ್ತೀನಿ ಅಂತ ಹೇಳಿದ್ಲಲ್ವಾ, ನೋಡೋಣ. ಏನು ದೊಡ್ಡ ಮಗಳು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ವೆಣ್ಣಿಲ ಲಗೇಜನ್ನು ತೆಗೆದುಕೊಂಡು ಬಂದ್ಲು. ಅಂಜಮ್ಮನಿಗೆ ತನ್ನ ದೊಡ್ಡ ಮಗಳಾದ ವೆಣ್ಣಿಲನನ್ನು ನೋಡಿದ ತಕ್ಷಣ ತುಂಬಾನೇ ಸಂತೋಷವಾಯಿತು. ಅಮ್ಮ, ನಾನ್ ಬಂದೆಮ್ಮ. ನನ್ ಬಂಗಾರಿ ಬಂದ ಕಣಮ್ಮ, ಬಾಮ್ಮ ಬಾ. ಯಾಕಮ್ಮ ಇಷ್ಟೊಂದು ತಡವಾಗಿ ಬಂದೆ? ಅಮ್ಮ, ರೋಡು ಸರಿ ಇಲ್ಲಮ್ಮ, ಅದಕ್ಕೆ ಬರ್ಲಿಕ್ಕೆ ಸ್ವಲ್ಪ ತಡವಾಗ್ಬಿಡ್ತು, ಇಲ್ಲದಿದ್ರೆ ಆವಾಗ್ಲೇ ಬರ್ತಾ ಇದ್ದೆ. ಸರಿ, ಅದ್ ಬಂದಾಯ್ತಮ್ಮ, ನಾನ್ ಬಂದು ಇಷ್ಟೊತ್ತಾಯ್ತು, ಅದ್ ಕಾಣ್ತಾನೇ ಇಲ್ಲ. ಅದು ಅಂದ್ರೆ ಯಾರಮ್ಮ? ಅದೇ ಕಣಮ್ಮ, ನಿನ್ ಪ್ರೀತಿಯ ಮುದ್ದು ಮಗ್ಳು, ನಿನ್ನ ಸಣ್ಣ ಮಗ್ಳು. ಎಲ್ಲವಳು? ಅವಳು ಕೂಡ ಇವಾಗಷ್ಟೇ ಬಂದ್ಲು, ಸ್ನಾನ ಮಾಡಕ್ಕೆ ಹೋಗಿದ್ದಾಳೆ. ನೀನು ಕೂಡ ನಿನ್ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಾ, ಹೋಗಮ್ಮ. ಆ ಸರಿಯಮ್ಮ. ಹಾಗೆ ಅಂತ ಹೇಳಿ ಅವಳು ಸ್ನಾನ ಮಾಡಕ್ಕೆ ಹೊರಟ್ಲು. ಇಬ್ಬರು ಹೆಣ್ಣು ಮಕ್ಕಳು ಮನೆಗೆ ಬಂದ ಕಾರಣ ಅಂಜಮ್ಮ ತುಂಬಾನೇ ಸಂತೋಷವಾಗಿದ್ರು. ಹೀಗೆ ಅಂಜಮ್ಮ ತನ್ನ ಹೆಣ್ಣು ಮಕ್ಕಳಿಗೆ ಬೇಕಾದ ಅಡಿಗೆಯನ್ನೆಲ್ಲ ಮಾಡಿಕೊಟ್ರು. ಇಬ್ಬರು ಅಕ್ಕ ತಂಗಿಯರು ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಬಂದ್ರು. ಆಗ ವೆಣ್ಣಿಲ, ಏನೇ ಇಷ್ಟೊಂದ್ ಸಣ್ಣ ಆಗಿದೀಯಾ, ಏನಾಯ್ತು, ಎಲ್ಲ ಚೆನ್ನಾಗಿದೆ ತಾನೇ? ಅಕ್ಕ, ನನ್ ಬಗ್ಗೆ ಆಮೇಲೆ ಹೇಳ್ತೀನಿ. ಹೌದು, ನೀನೇನು ಒಳ್ಳೆ ಟಿಪ್ ಟಾಪ್ ಆಗಿ ಒಳ್ಳೆ ಮಾಡರ್ನ್ ಗರ್ಲ್ ಆಗಿ ಬಂದಿದೀಯಾ?
ಮತ್ತೆ ಬದ್ಲಾಗದೆ ಹೇಗಿರೋದು? ನನ್ ಮನೆಯಲ್ಲಿ ನಾನ್ ಹೇಳಿದ್ದೆ ಮಾತು, ನಾನ್ ಹೇಳಿದ್ದೆ ನಡಿಬೇಕು. ಹಾಗಿರುವಾಗ ನಾನು ಚೆನ್ನಾಗಿಲ್ದೆ ಇರ್ತೀನಾ? ಯಾರಾದ್ರೂ ನನ್ ತಂಟೆಗೆ ಬಂದ್ರೆ ಅಷ್ಟೇ, ಮಾತಲ್ಲೇ ಕೊಂದು ಬಿಡ್ತೀನಿ. ಏನೇ ಅಕ್ಕ ಹಾಗೆ ಮಾತಾಡ್ತಾ ಇದ್ದೀಯಾ? ಮನೇಲಿರೋರ್ನ ಬೈಯೋದು ತಪ್ಪಲ್ವಾ? ನೀನ್ ಮಾಡೋದು ಸರಿನಾ? ವೆಣ್ಣಿಲ ಹಾಸಿನಿ ಹೀಗೆ ಮಾತಾಡ್ತಾ ಇರುವಾಗ ಅಂಜಮ್ಮನಿಗೆ ಕೋಪ ಬಂದು ಅವರನ್ನು ಕೋಪದಿಂದ ನೋಡ್ತಾ ಇದ್ರು. ಇಲ್ ನೋಡಿಮ್ಮ, ಇವಾಗಷ್ಟೇ ತಾನೇ ಬಂದಿದ್ದು, ಮೊದ್ಲು ಊಟ ಮಾಡಿ, ಆಮೇಲೆ ನಿಮ್ ನಿಮ್ಮ ಕತೆಗಳನ್ನ ಮಾತಾಡ್ಕೋಬೋದು. ಆ ಸರಿ ಅಮ್ಮ, ತಿಂತಾ ಇದ್ದೀವಲ್ವಾ, ಏನ್ ತಿನ್ನೋದು? ಹೌದು, ಏನಮ್ಮ ಈ ರೀತಿ ಅಡಿಗೆನ ಮಾಡಿಟ್ಟಿದೀಯಾ? ನನಗೆ ಎಲ್ಲನೂ ಒಳ್ಳೆ ಕ್ವಾಲಿಟಿ ಆಗಿರ್ಬೇಕು. ಯಾಕೆ ಅಂದ್ರೆ ಕ್ವಾಲಿಟಿ ಆಗಿದ್ರೆ ತಾನೇ ಹೆಲ್ದಿ ಚೆನ್ನಾಗಿರೋದು. ನಾನು ಅಂಥದ್ ಮಾತ್ರ ತಿನ್ನೋದಮ್ಮ. ಹಬ್ಬಬ್ಬೋ, ಪರ್ವಾಗಿಲ್ವೇ, ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಏನೇ ನಿನ್ನ ಹತ್ರನೇ ಕೂತ್ಕೊಂಡು ನಿನ್ ತಂಗಿನೂ ಊಟ ಮಾಡ್ತಾ ಇದ್ದಾಳೆ, ಅವಳು ಏನು ಮಾತಾಡಿಲ್ಲ, ನೀನ್ ಮಾತ್ರ ಏನೇ ಈ ರೀತಿಯೆಲ್ಲ ಮಾತಾಡ್ತಿದೀಯಾ? ನೀನ್ ತುಂಬಾ ಬದ್ಲಾಗಿದ್ದೀಯಾ. ತನ್ನ ತಾಯಿ ಮಾಡಿದ ಅಡಿಗೆಯನ್ನು ಬಗಬಗ ಅಂತ ತಿಂತ ಇದ್ಲು ಹಾಸಿನಿ. ಅವಳನ್ನು ನೋಡಿದ ವೆಣ್ಣಿಲ, ಏನೇ ಊಟ ಮಾಡಿ ತುಂಬಾ ವರ್ಷಗಳು ಆದ ಹಾಗೆ ತಿಂತ ಇದ್ದೀಯಾ, ಏನ್ ವಿಚಾರ? ವೆಣ್ಣಿಲ ಹಾಗೆ ಕೇಳಿದ ತಕ್ಷಣ ಹಾಸಿನಿ ಕಣ್ಣಲ್ಲಿ ಕಣ್ಣೀರು ಬಂತು. ಇಷ್ಟೊತ್ತು ಚೆನ್ನಾಗಿ ಊಟ ಮಾಡ್ತಾ ಇದ್ದ ಹಾಸಿನಿ ಹೀಗೆ ಅಳುವುದನ್ನು ನೋಡಿ ಅಮ್ಮ ಅಕ್ಕ ಇಬ್ರು ದುಃಖಪಟ್ರು. ಏನಮ್ಮ ಏನಾಯ್ತು? ಯಾಕೆ ಇದ್ದಕ್ಕಿದ್ದಂಗೆ ಅಳ್ತಾ ಇದ್ಯಾ? ಏನಾದ್ರೂ ಸಮಸ್ಯೆನಾ? ಏನೂ ಇಲ್ಲಮ್ಮ, ನಿನ್ ಕೈ ಅಡಿಗೆ ತಿಂದು ತುಂಬಾ ದಿನಗಳಾಯ್ತಲ್ವಾ, ಮತ್ತೆ ಈ ರೀತಿ ಅಡಿಗೆ ತಿನ್ನಕ್ಕಾಗುತ್ತೋ ಇಲ್ವೋ ಅಂತ ದುಃಖಪಟ್ಟು ಅಳ್ತಾ ಇದ್ದೀನಿ. ಯಾಕಮ್ಮ ಹಾಗೆ ಹೇಳ್ತಾ ಇದ್ದೀಯಾ? 6 ತಿಂಗಳ ನಂತರ ಇವಾಗಷ್ಟೇ ಮನೆಗ್ ಬಂದಿದ್ದೀರಾ, ಚೆನ್ನಾಗಿ ಊಟ ಮಾಡಿ, ಬೇಜಾರಾದ್ರೆ ಹೋಗಿ ನಮ್ಮ ಊರೆಲ್ಲ ಸುತ್ಕೊಂಬನ್ನಿ, ಹೋಗಿ ಹೋಗಿ. ಹೌದಮ್ಮ, ಚೆನ್ನಾಗಿ ಜ್ಞಾಪಕ ಮಾಡಿದ್ರಿ. ಬಾರೆ ತಂಗಿ, ಬೇಗ ಊಟ ಮಾಡಿ ಹೊರಡೋಣ. ಹಾಗೆ ಅಂತ ಹೇಳಿ ಇಬ್ಬರು ಊಟ ಮಾಡಿ ಹೊರಟ್ರು. ಅಕ್ಕ ತಂಗಿಯರಿಬ್ಬರು ಹೊಲ, ಗದ್ದೆ, ನದಿ ಅಂತ ಎಲ್ಲ ಕಡೆ ಸುತ್ತಾಡಿ ಅವರಿಗೆ ಇಷ್ಟವಾದ ಜಾಗಕ್ಕೆ ಹೋದ್ರು. ತುಂಬಾ ಚೆನ್ನಾಗಿದೆ ಅಲ್ವಕ್ಕ? ನಾವು ಸಣ್ಣವರಿದ್ದಾಗ ಇಂಥ ಜಾಗಕ್ಕೆ ಬಂದು ತುಂಬಾ ಸಲ ಸುತ್ತಾಡ್ಕೊಂಡು ಹೋಗ್ತೀವಿ. ಇಲ್ಲ ಕಣೆ, ನನಗೆ ಇದೆಲ್ಲ ನೋಡಿ ನೋಡಿ ತುಂಬಾನೇ ಬೋರ್ ಆಗ್ಬಿಟ್ಟಿದೆ. ಸಣ್ಣ ವಯಸ್ಸಿನಿಂದ ನಾವು ಇದೇ ತಾನೇ ನೋಡ್ಕೊಂಡ್ ಬಂದಿರೋದು. ಇವಾಗ ಈ ಕಡೆ ಎಲ್ಲ ಬರ್ಲಿಕ್ಕೆ ತುಂಬಾನೇ ಬೋರ್ ಆಗ್ತಿದೆ. ಏನಾದ್ರೂ ಹೊಸದೇನಾದ್ರೂ ಇದ್ರೆ ನೋಡ್ಬೇಕಾಗಿತ್ತು. ನಿನಗೇನಮ್ಮ, ನೀನು ಇರೋದೇ ಹಳ್ಳಿಯಲ್ಲಿ, ನಿನಗೆ ಇದೆಲ್ಲ ಸಹಜ. ಹೌದು, ಕೇಳಲಿಕ್ಕೆ ಮರ್ತ್ಬಿಟ್ಟೆ, ಯಾಕೆ ನೀ ಹಾಗೆ ಅಳ್ತಾ ಇದ್ದೆ? ಇಲ್ಲ ಅಕ್ಕ, ಅಮ್ಮ ಅಡಿಗೆ ತಿಂದು ತುಂಬಾ ದಿನಗಳಾಯ್ತಲ್ವಾ, ಅದಕ್ಕೆ ನನ್ಗೆ ಕಣ್ಣೀರು ಬಂತು. ಹೌದು, ಇಷ್ಟಕ್ಕೂ ನಿನ್ ಪರಿಸ್ಥಿತಿ ಹೇಗಿದೆ ಕಣೆ? ಹೇಗೋ ನೀವು ಬಡವರು, ಬಡವರು ಯಾವಾಗ್ಲೂ ಹಾಗೇನೆ, ಹರಕಲು ಬಟ್ಟೆ ಹರಕಲು ಚಪ್ಪಲು ಇದೆಲ್ಲ ಹಾಕೊಂಡು ಅವ್ರ ಜೀವನ ಯಾವಾಗ್ಲೂ ಹಾಗೇನೆ ಮಿಡಿಲ್ ಕ್ಲಾಸ್ ಆಗೇನೆ ಹೋಗ್ತದೆ. ಯಾವಾಗ್ಲೂ ಬದಲಾವಣೆನೇ ಬರೋದಿಲ್ಲ, ಅದು ಯಾವಾಗ್ಲೂ ಸಹಜ ತಾನೆ. ಅಕ್ಕ, ಹಾಗೆಲ್ಲ ಮಾತಾಡ್ಬೇಡ ಕಣೆ. ನನ್ ಮನೆ ಪರಿಸ್ಥಿತಿ ಹೇಗಿದೆ ಅಂತ ನಿನಗ್ ಗೊತ್ತಾ? ನನ್ ಮನೆಯಲ್ಲಿರೋರು ಹೇಗಿದ್ದಾರೆ ಅಂತಾದ್ರೂ ನಿನಗ್ ಗೊತ್ತಾ? ಹಾಗೆ ಅಂತ ಹಾಸಿನಿ ಮನೆ ಬಗ್ಗೆ ಹೇಳಲಾರಂಭಿಸಿದ್ಲು.
ಬೆಳಿಗ್ಗೆ ಬೇಗ ಎದ್ದು ಅಂಗಳ ಎಲ್ಲ ಗುಡಿಸಿ ರಂಗೋಲಿಯನ್ನು ಹಾಕಿ ಬೇಗ ಹೋಗಿ ಸ್ನಾನ ಮಾಡಿ ಪೂಜೆಯನ್ನು ಬೆಳಿಗ್ಗೆನೆ ಎಲ್ರೂ ಮಾಡ್ತಾರೆ. ಅತ್ತೆ ಮಾವನಿಗೆ ಅಡಿಗೆ ಮಾಡಿ ಕೊಟ್ಟು ಆಮೇಲೆ ನಾನ್ ತಿಂತೀನಿ. ಆಮೇಲೆ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ. ಹೊಲದಲ್ಲಿ ಕೆಲಸ ಮಾಡುವ ಸಂತೋಷನೇ ಸಂತೋಷ. ಮಧ್ಯಾಹ್ನಕ್ಕೆ ಮನೆಗೆ ಬಂದು ಅಡಿಗೆ ಮಾಡಿ ಅತ್ತೆಯವರಿಗೆ ಕೊಟ್ಟು ನಾನು ಊಟ ಮಾಡ್ತೀನಿ. ರಾತ್ರಿ ಎಲ್ರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತೀವಿ. ಓ, ಇಷ್ಟೇನಾ? ಇದ್ರಲ್ಲೇನಿದೆ? ತಿನ್ನೋದು, ಊಟ ಮಾಡೋದು, ಮಲ್ಕೊಳ್ಳೋದು ಇಷ್ಟೇ ತಾನೇ? ಆದ್ರೆ ನನ್ನ ನೋಡು, ನನ್ನ ಅತ್ತೆ ಮನೇನ ನನ್ನ ಅಧೀನದಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಅತ್ತೆಗೆ ನಾನಂದ್ರೆ ಭಯ. ನಾನು ಏನ್ ಹೇಳಿದ್ರು ಮಾಡ್ತಾರೆ. ನನ್ ಗಂಡ ನನ್ನ ಕೇಳ್ದೆ ಏನೂ ಮಾಡಲ್ಲ. ನನ್ ಮಾವನೂ ಅಷ್ಟೇ, ಒಂದ್ ಕಡೆ ಕೂರಿ ಅಂದ್ರೆ ಕೂತೇ ಇರ್ತಾರೆ. ನಾನು ಏನ್ ಹೇಳ್ತೀನಿ ಹಾಗೆ. ನನ್ ಮನೆ ಕೆಲ್ಸದವರು ನನ್ನ ನೋಡಿದ್ರೇನೆ ಗಡಗಡ ಅಂತ ನಡುಗ್ತಾರೆ. ನಾನು ಏನ್ ಕೆಲ್ಸ ಹೇಳ್ತೀನೋ ಅದನ್ನ ನೋಡಿ ಮಾಡ್ತಾರೆ. ನಾನು ಕೂತಲ್ಲೇ ಕೂತ್ಕೊಂಡು ಆರಾಮವಾಗಿ ಟಿವಿ ನೋಡ್ಕೊಂಡು ನನ್ ಕಾಲ ಕಳಿತೀನಿ. ಹೀಗೆ ವೆಣ್ಣಿಲ ಹೇಳ್ತಾ ಇದ್ದಂಗೆ ಜೋರಾಗಿ ಮಳೆ ಬಂತು. ಮಳೆಯಲ್ಲಿ ನೆನ್ಕೊಂಡೆ ಅಕ್ಕ ತಂಗಿಯರಿಬ್ಬರು ಮನೆಗೆ ಹೋದ್ರು. ಅಂಜಮ್ಮ ತನ್ನ ಹೆಣ್ಣು ಮಕ್ಕಳಿಗಾಗಿ ಬಿಸಿ ಬಿಸಿ ಪಕೋಡವನ್ನು ಮಾಡಿಟ್ಟು ಹೆಣ್ಣು ಮಕ್ಕಳಿಗೋಸ್ಕರ ಕಾಯ್ತಾ ಇದ್ರು. ಆ ಬಂದ್ರ, ನಿಮ್ಮಿಬ್ಬರಿಗೋಸ್ಕರ ಬಿಸಿ ಬಿಸಿ ಪಕೋಡ ಮಾಡಿ ಇಟ್ಟಿದ್ದೀನಿ. ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ಸರಿ ಸರಿ, ಬೇಗ ಹೋಗಿ ಪಕೋಡ ತಿನ್ನಿ. ಚೀಚಿ, ನನ್ಗೆ ಪಕೋಡ ಎಲ್ಲ ಇಷ್ಟ ಇಲ್ಲ. ಅಮ್ಮ, ನೀವು ನನಗ್ ಕೊಡಿ ಅಮ್ಮ. ಹೀಗೆ ಹಾಸಿನಿ ಬಿಸಿ ಬಿಸಿ ಪಕೋಡವನ್ನು ತೆಗೆದುಕೊಂಡು ತಿಂತಾ ಇದ್ಲು. ಜೋರಾಗಿ ಮಳೆ ಬರುವಾಗ ಬಿಸಿ ಬಿಸಿ ಪಕೋಡ ಚೆನ್ನಾಗಿತ್ತು. ಆಹಾ, ಇದಲ್ವಮ್ಮ ಜೀವನ. ನಮ್ಗೆ ಬೇಕಾಗಿದ್ನ ಮಾಡ್ಕೊಡೋದು, ನಮ್ನ ಚೆನ್ನಾಗ್ ನೋಡ್ಕೊಳ್ಳೋದು, ನಮ್ನ ಕಣ್ಣೊಳಗೆ ಕಣ್ಣಿಟ್ಟು ನಮ್ಗೆ ಏನ್ ಬೇಕೋ ಅದೆಲ್ಲ ಮಾಡ್ಕೊಡೋದು, ಇಂಥ ಸಂತೋಷವಾದ ಜೀವನ. ಹಬ್ಬಬ್ಬ, ಏನೇ ಒಳ್ಳೆ ಸಿನಿಮಾ ಡೈಲಾಗೆಲ್ಲ ಹೇಳ್ತಾ ಇದ್ದೀಯಾ? ಹಳ್ಳಿಯಲ್ಲಿ ಇದ್ದು ಇದ್ದು ನಿನ್ ಮೂಳೆ ಕೆಲ್ಸ ಮಾಡ್ತಾ ಇಲ್ವಾ? ಏನಮ್ಮ ನೀನ್ ಹಾಗೆ ಮಾತಾಡ್ತಿದೀಯಾ? ತಂಗಿ ತಿಂತಾ ಇದ್ದಾಳಲ್ವಾ, ಸುಮ್ನಿರು. ಅಮ್ಮ, ನನ್ಗೆ ಈ ಮಳೆಯಲ್ಲಿ ನೆನಿಬೇಕು ಅನ್ಸುತ್ತೆ. ಯಾಕೆ ಇನ್ನೂ ತಡ ಮಾಡ್ತಾ ಇದ್ದೀಯಾ? ಹೋಗಿ ನೆನ್ಕೊಂಬಾ. ಅಂಜಮ್ಮ ಹಾಗೆ ಹೇಳಿದ ತಕ್ಷಣ ಹಾಸಿನಿ ಮಳೆಯಲ್ಲಿ ಹೋಗಿ ಆಟಾಡ್ತಾ ಇದ್ಲು. ವೆಣ್ಣಿಲನಿಗೆ ಮಾತ್ರ ಹಾಸಿನಿನ ನೋಡಿ ತುಂಬಾ ಕೋಪ ಬರ್ತಾ ಇತ್ತು. ದಿನ ರಾತ್ರಿ ಅಕ್ಕ ತಂಗಿ ಅಮ್ಮ ಮೂರು ಜನ ಕೂತು ಮಾತಾಡ್ತಾ ಇದ್ರು. ತುಂಬಾ ದಿನಗಳ ನಂತರ ಬಂದಿದ್ದೀರಾ, ಎಷ್ಟೊಂದು ಸಂತೋಷ ಆಗ್ತಿದೆ ಗೊತ್ತಾ ನಿಮ್ನ ನೋಡಿದ್ರೆ. ನನಗೆ ಈ ಮನೇಲಿ ಒಬ್ಳೇ ಇರ್ಲಿಕ್ಕೆ ಆಗಲ್ಲ. ಅವಾಗವಾಗ ನಿಮ್ ಯೋಚನೆ ಬರುತ್ತೆ. ನೀವು ಯಾವಾಗ ಬರ್ತೀರಾ ಅಂತ ಕಾಯ್ತಾ ಇದ್ದೆ. ಅಮ್ಮ, ನಾನು ನಿಮ್ಗೋಸ್ಕರ ಒಂದು ಕೆಲ್ಸದವಳನ್ನ ಇಡ್ತೀನಿ. ಅವಳು ಎಲ್ಲ ಕೆಲ್ಸವನ್ನು ಮಾಡಿಕೊಂಡು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳೆ. ನೀವೇನು ಬೇಜಾರ್ ಮಾಡ್ಬೇಡಿ. ಅಮ್ಮ, ಅಕ್ಕ ಮಾತ್ನ ಕೇಳ್ಬೇಡಮ್ಮ. ನನ್ ಮನೆಗೆ ಬಂದು ಇರು. ನಾನ್ ನಿನ್ನ ಚಿನ್ನ ನೋಡ್ಕೊಳ್ಳುವ ಹಾಗೆ ನೋಡ್ಕೋತೀನಿ. ನಿನ್ ಮನೇಲಿ ಆ ಸಗಣಿ ವಾಸನೆ, ಅಷ್ಟು ಜನ, ನೀನೇ ಆ ಮನೇಲಿ ಇರ್ಲಿಕ್ಕಾಗಲ್ಲ. ಅಲ್ಲಿ ಅಮ್ಮ ಯಾಕೆ ಕಣೆ? ವೆಣ್ಣಿಲ ಹೀಗೆ ಹಾಸಿನಿಯನ್ನು ಅವಮಾನಪಡಿಸಿ ಮಾತಾಡುವುದನ್ನು ನೋಡಿ ಅಂಜಮ್ಮನಿಗೆ ಕೋಪ ಬಂತು. ಸಾಕ್ ನಿಲ್ಸೆ, ಎಷ್ಟು ಮಾತಾಡ್ತೀಯ? ನಾನ್ ನಿಮ್ನ ಯಾಕೆ ಬರಕ್ ಹೇಳ್ದೆ ಅಂತ ಗೊತ್ತಾ? ನಿಮ್ ಜೊತೆ ಸ್ವಲ್ಪ ವಿಚಾರವನ್ನು ಮಾತಾಡ್ಬೇಕು ಅಂತಾನೆ ಬರಕ್ ಹೇಳಿದ್ದು. ಏನಮ್ಮ ನೀತಿ ಉಪದೇಶವನ್ನು ಮಾಡ್ತಾ ಇದ್ದೀರಾ?
ಸಣ್ಣ ವಯಸ್ಸಲ್ಲಿ ನಾನ್ ಮಾಡಿಕೊಟ್ಟ ಅಡಿಗೆ ಅಂದ್ರೆ ನೀನು ಎಷ್ಟು ಚೆನ್ನಾಗಿ ತಿಂತಾ ಇದ್ದೆ. ಆದ್ರೆ ಇವಾಗ ನಾನ್ ಮಾಡಿಕೊಟ್ಟ ಅಡಿಗೆ ಅಂದ್ರೆ ನಿನ್ಗೆ ಇಷ್ಟ ಆಗ್ತಿಲ್ಲ. ಮಾಡ್ರನ್ ಆಗಿ ಸುತ್ತಾಡ್ತಿದ್ದೀಯಾ. ನೀನು ನಮ್ಮ ಹಳೆ ದಿನವನ್ನು ಮರ್ತ್ಬಿಟ್ಟೆ. ಮಣ್ಣಲ್ಲೇ ಆಟಾಡ್ತಾ ಇದ್ರಿ, ಸಗಣಿ ವಾಸನೆಯಲ್ಲೇ ಬದುಕ್ತಾ ಇದ್ರಿ. ಇವಾಗ ಆ ಜೀವನ ಎಲ್ಲ ನಿನ್ಗೆ ಕಷ್ಟ ಆಗ್ತಿದ್ಯಾ? ಅದಲ್ಲಮ್ಮ, ಅದು ನನಗೆ ಗೊತ್ತು ಕಣೆ, ನೀನ್ ಬಂದಾಗಿನಿಂದ ನಿನ್ ತಂಗಿನ ಎಷ್ಟು ಅವಮಾನ ಪಡಿಸ್ತೀಯ. ಅವಳು ಬಂಗಾರ ಕಣೆ. ನಿನ್ನ ಎದುರು ಮಾತು ಏನಾದ್ರೂ ಒಂದ್ ಮಾತು ಇಷ್ಟೊತ್ತಾದ್ರೂ ಹೇಳಿರ್ತಾಳಾ? ಅತ್ತೆ ಮನೆಯಲ್ಲಿ ಅವಳು ನಡ್ಕೊಳ್ಳುವ ವಿಧಾನ ನೋಡಿದ್ರೆ ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನಿಮ್ಮ ಮನೆ ಬೇರೆ ಬೇರೆ, ನೀನು ಶ್ರೀಮಂತ ಮನೆಯಲ್ಲಿ ಬದುಕ್ತಾ ಇದ್ದೀಯಾ, ಅವಳು ರೈತ ಮನೆಯಲ್ಲಿ ಬದುಕ್ತಾ ಇದ್ದಾಳೆ. ಆದ್ರೆ ಯಾರ ಜೀವನ ಚೆನ್ನಾಗಿರೋದು ಗೊತ್ತಾ? ನಿನ್ ತಂಗಿಯ ಜೀವನನೇ ಚೆನ್ನಾಗಿರೋದು. ಏನಮ್ಮ ನೀನ್ ಮಾತಾಡ್ತಾ ಇರೋದು? ನಾನು ಹಣ ಇರುವ ಮನೆಯಲ್ಲಿ ಜೀವನ ಮಾಡ್ತಿದ್ದೀನಿ, ಯಾವುದಕ್ಕೂ ನನಗೆ ಯಾವ ಕೊರತೆನೂ ಇಲ್ಲ. ಆದ್ರೆ ನಾನ್ ಯಾಕೆ ಕಷ್ಟಪಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀಯಾ? ಆದ್ರೆ ನಿನ್ ಮನೆಯಲ್ಲಿ ಹಾಗೇನಾ? ನಿನ್ನ ಅತ್ತೆ ಮಾವ ನಿನ್ನ ನೋಡಿ ಅಷ್ಟೊಂದು ಭಯಪಡ್ತಾರೆ. ನೀನು ನಡ್ಕೊಳ್ಳುವ ವಿಧಾನ ಅವ್ರ ಜೊತೆ ಹಾಗೆ ತಾನೇ? ನೀನವ್ರಿಗೆ ಅಷ್ಟೊಂದು ತೊಂದ್ರೆ ಕೊಡ್ತಾ ಇದ್ದೀಯಾ, ಅದಕ್ಕೆ ತಾನೇ ಅವರು ನಿನ್ ಜೊತೆ ಹಾಗೆ ನಡ್ಕೊಳ್ಳೋದು. ನೀನು ಯಾರ ಬಗ್ಗೆನೂ ಆಲೋಚನೆ ಮಾಡಲ್ಲ, ಕೇವಲ ನಿನ್ ಬಗ್ಗೆ ಮಾತ್ರ ಆಲೋಚನೆ ಮಾಡೋದು. ನಾನ್ ನಿಂಗೊಂದ್ ವಿಚಾರ ಹೇಳ್ತೀನಿ, ಯೋಚನೆಲಿಟ್ಕೋ. ಹಣ ಯಾವಾಗ್ಲೂ ಸಂತೋಷವನ್ನು ಕೊಡುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನೇ ನಿನಗೆ ಸಂತೋಷವನ್ನು ಕೊಡೋದು. ನನ್ನ ಗಂಡನ್ ಮನೆ ನಿನ್ ತಾಯಿ ಮನೆ ಆದ್ರೆ ನಿನ್ನ ಗಂಡನ್ ಮನೆ ನಿನ್ನ ಮನೆ. ಅದ್ನ ಯೋಚನೆಲಿಟ್ಕೋ. ಹೌದಕ್ಕ, ಅಮ್ಮ ಹೇಳೋದು 100ಕ್ಕೂ 100 ಸತ್ಯ. ತನ್ನ ಗಂಡನಿಗೆ ನೀನೇ ಅಡಿಗೆ ಮಾಡಿಕೊಟ್ರೆ, ನಿನ್ನ ಅತ್ತೆ ಮಾವನಿಗೆ ನೀನೇ ಅಡಿಗೆ ಮಾಡಿಕೊಟ್ರೆ ಅದನ್ನು ತಿಂದು ಅವರು ನಿನ್ನ ಎಷ್ಟು ಮೆಚ್ಕೋತಾರೆ ಅಂತ ನಿನ್ಗೆ ಗೊತ್ತಾ? ನನ್ ಮನೆಯಲ್ಲಿ ನಾನು ಎಷ್ಟೊಂದು ಸಂತೋಷವಾಗಿದ್ದೀನಿ ಅಂತ ಗೊತ್ತಾ? ನನ್ ಮನೆಯಲ್ಲಿ ಯಾವಾಗನೂ ನನಗೆ ಸಂತೋಷನೇ. ನಾನು ಬಡತನದಲ್ಲಿ ಇದ್ರೂ ಕೂಡ ಆ ಬಡತನದಲ್ಲಿ ಒಂದು ಸಂತೋಷ ಇದೆ ಅಕ್ಕ. ಇವಾಗೆಲ್ಲ ಯಾರು ಕೂಡ ನನ್ನ ರೀತಿ ಇರ್ತಾ ಇಲ್ಲ, ಅದಕ್ಕೇನೆ ಅತ್ತೆ ಮನೆಯಲ್ಲಿ ಜಗಳ ಆಗ್ತಿರೋದು. ನೀನು ಕೂಡ ನಿನ್ನ ಕುಟುಂಬಕ್ಕೆ ಇಷ್ಟವಾದ ರೀತಿ ನೀನ್ ನಡ್ಕೋ, ಆವಾಗ ನಿನ್ ಕುಟುಂಬ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡು. ಹಾಸಿನಿಯ ಮಾತನ್ನು ಕೇಳಿ ವೆಣ್ಣಿಲನಿಗೆ ತುಂಬಾನೇ ಬೇಜಾರಾಯಿತು. ಹೀಗೆ ಅವಳು ಆಲೋಚನೆ ಮಾಡಿದ್ಲು. ಆ ನಂತರ ತನ್ನ ತಾಯಿ ಮತ್ತು ತಂಗಿಯನ್ನು ತಬ್ಬಿಕೊಂಡು, ಅಮ್ಮ, ನೀವು ತಂಗಿ ನನಗೆ ಒಳ್ಳೆ ವಿಚಾರಗಳನ್ನು ಹೇಳ್ಕೊಟ್ರಿ. ಮದುವೆ ಆದ ನಂತರ ಒಂದು ಹೆಣ್ಣು ತನ್ನ ತಾಯಿ ಮನೆಯಲ್ಲಿ ಹೇಗಿರ್ಬೇಕು, ಗಂಡನ ಮನೆಯಲ್ಲಿ ಹೇಗಿರ್ಬೇಕು ಅಂತ ನೀವು ನನಗೆ ತುಂಬಾ ಚೆನ್ನಾಗಿ ಹೇಳಿಕೊಟ್ರಿ. ಇನ್ ಮುಂದೆ ನೀವೆಲ್ಲ ಅಂದುಕೊಂಡ ಹಾಗೆ ನಾನ್ ನಡ್ಕೋತೀನಿ. ಹಣದ ದುರಂಕಾರದಿಂದ ನಿಮ್ಮ ಜೊತೆ ಕೂಡ ನಾನು ತಪ್ಪಾಗಿ ನಡ್ಕೊಂಡೆ, ನನ್ನನ್ನು ಕ್ಷಮಿಸಿ. ವೆಣ್ಣಿಲನ ಮಾತು ಕೇಳಿ ಹಾಸಿನಿ ಮತ್ತು ಅಂಜಮ್ಮ ವೆಣ್ಣಿಲನಲ್ಲಿ ಆದ ಬದಲಾವಣೆಯನ್ನು ನೋಡಿ ಸಂತೋಷಪಟ್ರು. ಮರುದಿನ ಅಂಜಮ್ಮನನ್ನು ಕರೆದುಕೊಂಡು ಹಾಸಿನಿ ಅವಳ ಗಂಡನ ಮನೆಗೆ ಹೋದ್ಲು. ಅವರು ಹೋದ ನಂತರ ವೆಣ್ಣಿಲ ಕೂಡ ಅವಳ ಗಂಡನ ಮನೆಗೆ ಹೋದ್ಲು. ಸೀತಾಪತಿಗೆ ಒಂದು ವಾರದಿಂದ ಅನಾರೋಗ್ಯ ತೊಂದರೆ ಇದ್ದ ಕಾರಣ ಡಾಕ್ಟರ್ ಹತ್ರ ಬಂದಿದ್ದ.
ಸೀತಾಪತಿಯನ್ನು ಚೆಕ್ ಮಾಡಿ ಡಾಕ್ಟರ್ ಸೀತಾಪತಿ ಜೊತೆ ಹೀಗೆ ಮಾತಾಡಿದ್ರು. ನೋಡಿ ಸೀತಾಪತಿ ಅವರೇ, ನಾನು ಹೇಳದ್ನ ಕೇಳಿ ನೀವು ಗೊಂದಲ ಪಡಬೇಡಿ, ಸಮಾಧಾನವಾಗಿ ಕೇಳ್ಕೊಳ್ಳಿ. ಏನಾದ್ರೂ ತೊಂದ್ರೆನಾ ಡಾಕ್ಟರ್? ನನಗೆ ಮದ್ದು ತಗೊಂಡ ತಕ್ಷಣ ಆರೋಗ್ಯ ಸರಿಯಾಗುತ್ತೆ ತಾನೇ? ಇಲ್ಲಿ ನೋಡಿ, ಅದ್ರ ಬಗ್ಗೆನೇ ಮಾತಾಡೋಕ್ಕೆ ಬರ್ತಾ ಇದ್ದೀನಿ. ನಿಮಗೆ ಲಾಸ್ಟ್ ಸ್ಟೇಜಲ್ಲಿದೆ ಕ್ಯಾನ್ಸರ್. ಇಷ್ಟು ದಿನ ನೀವು ನಿಮ್ಮ ಆರೋಗ್ಯದ ಕಡೆ ಯಾವ ಗಮನನೂ ಹರಿಸಿಲ್ವಾ ಏನು? ಎಲ್ಲ ಪರೀಕ್ಷೆ ಮಾಡಿದ ನಂತರನೇ ನಮಗೂ ಕೂಡ ಇದು ಗೊತ್ತಾಯಿತು. ನೀವು ಇದು ಸ್ಟಾರ್ಟಿಂಗಲ್ಲಿ ಇರುವಾಗನೇ ಬಂದು ಚೆಕಪ್ ಮಾಡ್ಕೊಂಡಿದ್ದಿದ್ರೆ ಏನಾದರೂ ಪರಿಹಾರವನ್ನು ಮಾಡ್ಬೋದಾಗಿತ್ತು. ಆದರೆ ನಿಮಗೆ ಇವಾಗ ಈ ವಿಚಾರ ಹೇಳೋದು ನಮಗೆ ತುಂಬ ಬೇಜಾರಾಗ್ತಾ ಇದೆ. ಹಾಗಾದ್ರೆ ಇವಾಗ ಏನು ಮಾಡೋದು ಡಾಕ್ಟರ್? ಏನಾದರೂ ಆಪ್ರೇಷನ್ ಮಾಡಿದ್ರೆ ಸರಿಯಾಗ್ಬೋದಾ? ಆಪ್ರೇಷನ್ ಏನು ಕೂಡ ಇವಾಗ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಲಾಸ್ಟ್ ಸ್ಟೇಜಲ್ಲಿದ್ದೀರಾ. ನೀವು ಸ್ವಲ್ಪ ದಿನ ಮಾತ್ರ ಜೀವಂತವಾಗಿರುವುದು. ಆ ಸ್ವಲ್ಪ ದಿನದಲ್ಲಿ ನೀವು ಸಂತೋಷವಾಗಿ ಜೀವನವನ್ನು ಮಾಡಿ. ಡಾಕ್ಟರ್ ಆ ರೀತಿ ಹೇಳುವಾಗ ಸೀತಾಪತಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಸೀತಾಪತಿ ಹಾಸ್ಪಿಟ್ಲಿಂದ ಮನೆಗೆ ಹೋಗುವಾಗ ದಾರಿ ಮಧ್ಯದಲ್ಲಿ ತನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ಕೊಂಡೇ ಹೋದ್ರು. ಮನೆಗೆ ಹೋಗುವಾಗನೇ ತನ್ನ ಎರಡು ಹೆಣ್ಮಕ್ಳು ನೆನಪಿಗೆ ಬಂದ್ರು. ನನಗೆ ಬಂದಿರುವ ಕಾಯಿಲೆ ಬಗ್ಗೆ ನನ್ನ ಹೆಣ್ಮಕ್ಳಿಗೆ ಹೇಳಿ ಅವ್ರಿಗೂ ತೊಂದರೆ ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಇರುವಷ್ಟು ದಿನ ಅವ್ರ ಜೊತೆ ಸಂತೋಷವಾಗಿ ಇದ್ದೋಗ್ತೀನಿ. ಇದೇ ನನಗಿರುವ ಒಂದೇ ಒಂದು ಆಸೆ. ಇವಾಗಲೇ ನನ್ನ ಹೆಣ್ಮಕ್ಳಿಗೆ ಕಾಗದನ ಬರೀತೀನಿ. ಹೀಗೆ ಅನ್ಕೊಳ್ತಾ ಇರುವ ಸೀತಾಪತಿಗೆ ಪಕ್ಕದ ಮನೆ ರಾಂಬಾಬುನ ನೋಡಿದ್ರು. ರಾಂಬಾಬು, ರಾಂಬಾಬು! ಏನ್ ಸೀತಾಪತಿ ಮಾವ, ಇವತ್ತು ಇಷ್ಟೊಂದು ಧ್ವನಿ? ಈ ದಿನ ನಿಮ್ಮ ಧ್ವನಿ ತುಂಬಾನೇ ಸ್ಪಷ್ಟವಾಗಿದೆ. ಏನು, ನಿಮ್ಮ ಮಾಜಿ ಲವ್ವರ್ ಏನಾದ್ರೂ ನೆನಪಿಗೆ ಬಂದ್ಬಿಟ್ಲಾ? ಲೇ, ತಮಾಷೆ ಮಾಡಿದಲ್ಲ ಸಾಕು, ಬಾರೋ ಇಲ್ಲಿ. ಸೀತಾಪತಿ ಕರೆದ ತಕ್ಷಣ ತಕ್ಷಣ ಅಲ್ಲಿಗೆ ಬಂದ್ರು ರಾಂಬಾಬು. ಸೀತಾಪತಿ ಬಂದ ತಕ್ಷಣ ರಾಂಬಾಬು ಕೈಯಲ್ಲಿರುವ ಮೆಡಿಕಲ್ ಸರ್ಟಿಫಿಕೇಟ್ನ ನೋಡಿದ್ರು. ಅದರಲ್ಲಿ ರಾಂಬಾಬುವಿಗೆ ಕೊನೆಯ ಪರಿಸ್ಥಿತಿ ಇರುವುದನ್ನು ನೋಡಿ ಅವರು ಕೂಡ ಕಣ್ಣೀರಾಕಿದ್ರು. ಏನ್ ಬಾವಾ, ಆ ದೇವ್ರು ನಿಮ್ಗೆ ಈ ರೀತಿ ಪರಿಸ್ಥಿತಿನ ಕೊಟ್ಬಿಟ್ಟಿದಾನೆ? ಮಕ್ಕಳು ಹುಡ್ತಾ ಇರುವಾಗನೇ ನನ್ನ ಅಕ್ಕನ ಆ ದೇವ್ರು ಕರ್ಕೊಂಬಿಟ್ಟ. ಇವಾಗ ಮಕ್ಕಳಿಗೆಲ್ಲ ಮದುವೆ ಮಾಡಿ ನೆಮ್ಮದಿಯಾಗಿ ಇದ್ದೀರಾ. ಇವಾಗಾದ್ರೂ ಆ ಮಕ್ಕಳ ಜೊತೆ ಸಂತೋಷವಾಗಿ ಜೀವನ ಮಾಡ್ಲಿಕ್ಕೆ ಕೂಡ ದೇವ್ರು ಬಿಟ್ಟಿಲ್ಲಲ್ಲ, ಎಂತಹ ದೇವ್ರವನು. ಲೇ ಸಾಕು, ಆ ದೇವ್ರನ್ನ ಬೈದು ಇವಾಗ ಏನು ಮಾಡಕ್ಕಾಗಲ್ಲ. ನನ್ನ ಕರ್ಮ ಇಷ್ಟೇ, ಇನ್ನು ಏನ್ ಹೇಳಿನೂ ಸುಖ ಇಲ್ಲ. ಬಾವಾ, ಈ ವಿಷಯವನ್ನು ನಿಮ್ಮ ಹೆಣ್ಮಕ್ಳಿಗೆ ಹೇಳಿದ್ರಾ? ಹಾಗೆ ಹೇಳಿದ್ರೆ ಈ ಸಮಯದಲ್ಲಿ ಅವರಾದ್ರೂ ಬಂದು ನಿಮ್ ಜೊತೆಗಿರ್ತಾರೆ. ನಾನೋಗಿ ಹೇಳಿ ಬರ್ತೀನಿ. ಇಲ್ಲ ಇಲ್ಲ, ಬೇಡ ಕಣೋ. ನಾನು ಇರುವಷ್ಟು ದಿನ ಇಬ್ಬರ ಮನೆಯಲ್ಲಿ ಒಂದೊಂದು ವಾರ ಇದ್ದು ಬರ್ತೀನಿ. ಅದುವರೆಗೂ ಮನೇನ ಸ್ವಲ್ಪ ಭದ್ರವಾಗಿ ನೋಡ್ಕೋ.
ಆ ಸರಿ ಬಾವ, ನೀವು ಹುಷಾರಾಗಿ ಹೋಗಿ ಬನ್ನಿ, ನಾನು ಮನೇನ ನೋಡ್ಕೋತೀನಿ. ದೊಡ್ಡವಳು ಚಂದ್ರಿಕಾ, ಸಣ್ಣವಳು ಆಸಿನಿನ ನಾನು ಕೇಳ್ದೆ ಅಂತ ಹೇಳಿ. ಸರಿ ಕಣೋ, ನಾನು ಹೋಗಿ ಬರ್ತೀನಿ. ಹೀಗೆ ಸೀತಾಪತಿ ದಾರಿ ಉದ್ದಕ್ಕೂ ತನ್ನ ಮಕ್ಕಳ ಬಗ್ಗೆ, ಅವರಿಗೆ ಮದುವೆಯಾದ ಬಗ್ಗೆ, ಅವರು ಮಾಡಿದ ಗಲಾಟೆ ಬಗ್ಗೆ ಎಲ್ಲನೂ ಆಲೋಚನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಹೀಗೆ ಹೋಗ್ತಾ ಸ್ವಲ್ಪ ದೂರ ಬಸ್ಸಲ್ಲಿ ಹೋಗಿ ಸ್ವಲ್ಪ ದೂರ ನಡಿಬೇಕು. ಹೀಗೆ ಬಸ್ ಇಳಿದು ತನ್ನ ಸಣ್ಣ ಮಗಳಾದ ಆಸಿನಿ ಮನೆಗೆ ನಡ್ಕೊಂಡು ಹೋಗ್ತಾ ಇರುವಾಗ ಆಸಿನಿ ಸಣ್ಣ ಮಗಳಾದ ಕಾರಣ ಅವಳಿಗೆ ಶ್ರೀಮಂತ ಸಂಬಂಧವನ್ನು ನೋಡಿ ಮದುವೆ ಮಾಡಿದ ಕಾರಣ ಅವಳ ಜೀವನ ಚೆನ್ನಾಗಿತ್ತು. ತಂದೆಯನ್ನು ನೋಡಿದ ತಕ್ಷಣ ಆಸಿನಿ ನಗು ಬರದಿದ್ರು ನಗುವ ರೀತಿ ನಾಟಕ ಮಾಡಿ ಮಾತಾಡಿದ್ಲು. ಅಮ್ಮ ಆಸಿನಿ, ಚೆನ್ನಾಗಿದ್ಯಮ್ಮ? ನಿನ್ ಗಂಡ ಚೆನ್ನಾಗಿದ್ದಾರಾ? ಆ ಅಪ್ಪ, ನಾನ್ ಚೆನ್ನಾಗಿದ್ದೀನಿ. ನೀವೇನು ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದ್ದೀರಾ? ನಿನ್ನ ನೋಡ್ಬೇಕು ಅಂತ ಆಯ್ತು ಮಗಳೇ, ಅದಕ್ಕೇನೆ ಬಂದೆ. ಅಳಿಯಂದ್ರು ಮನೇಲಿದ್ದಾರಾ? ಆ ಹೌದಪ್ಪ, ಫಾರಿನ್ನಿಂದ ಸಂಬಂಧಿಕರೆಲ್ಲ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತಿದ್ದಾರೆ. ಸರಿ ಅಮ್ಮ, ನಾನೇ ಒಳಗೋಗಿ ಮಾತಾಡ್ಸ್ತೀನಿ. ಆ ಅಪ್ಪ, ಇವಾಗ ಬೇಡ, ಅವ್ರು ಸ್ವಲ್ಪ ಬ್ಯುಸಿಯಾಗಿ ಬೇರೆ ವಿಷಯದ ಬಗ್ಗೆ ಮಾತಾಡ್ತಿದ್ದಾರೆ. ಓ ಹೌದಮ್ಮ, ಸರಿ ಸರಿ, ಹಾಗಾದ್ರೆ ಆಮೇಲೆ ಮಾತಾಡ್ಕೋತೀನಿ. ಪ್ರಯಾಣ ಮಾಡಿ ಬಂದಿದ್ದು ಮೈಯೆಲ್ಲ ಒಂಥರ ಇದೆ, ಹೋಗಿ ಸ್ನಾನ ಮಾಡಿ ಬರ್ತೀನಿ. ಎಲ್ಲಿ ಹೋಗಮ್ಮ, ಒಳಗೆ ಹೋಗೋಣ. ಅಪ್ಪ, ಅದು ಏನಮ್ಮ, ಯಾಕೆ ಹಾಗೆ ಮಾಡ್ತಾ ಇದ್ದೀಯಾ? ಅಪ್ಪ, ಅದು ವಿದೇಶದಿಂದ ಗೆಸ್ಟ್ಗಳೆಲ್ಲ ಬಂದ್ರಲ್ವಾ, ಅವರಿಗೆ ಎಲ್ಲ ರೂಮ್ನ ಅಲಾಟ್ ಮಾಡಿ ಕೊಟ್ಟಿದ್ದೀನಿ, ರೂಮ್ ಯಾವುದು ಖಾಲಿ ಇಲ್ಲ. ಓ ಅಷ್ಟೇನಾ? ಅಷ್ಟಕ್ಕೆ ಯಾಕಮ್ಮ ಹೀಗೆ ಬೇಜಾರು ಮಾಡ್ಕೋತೀಯಾ? ನನಗೇನು ಬೇಜಾರಿಲ್ಲ. ಅಲ್ಲಿ ಹೊರಗಡೆ ವಾಚ್ಮ್ಯಾನ್ ರೂಮ್ ಇದೆಯಲ್ಲ, ನಾನು ಹೋಗಿ ವಾಚ್ಮ್ಯಾನ್ ರೂಮಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ. ಅಪ್ಪ, ನೀವೆಲ್ಲ ಹೋಗಿ ಆ ವಾಚ್ಮ್ಯಾನ್ ರೂಮಲ್ಲಿ ಇದ್ರೆ ಅದು ನೋಡ್ಲಿಕ್ಕೆ ಚೆನ್ನಾಗಿರುತ್ತಾ? ಬೇಡಪ್ಪ, ಇವಾಗ ನೀವು ಮನೆಗೆ ಹೊರಟೋಗಿ, ಬಂಧುಗಳೆಲ್ಲ ಹೋದ ನಂತರ ನಾನು ಫೋನ್ ಮಾಡ್ತೀನಿ, ಅವಾಗ ಬನ್ನಿ. ಏನಮ್ಮ ನೀನು ಮನೆ ಒಳಗೆ ಕೂಡ ಕರೆಯದೆ ನನ್ನ ಹೀಗೇನೆ ಕಳ್ಸಕ್ ನೋಡ್ತೀಯ? ಸರಿ ಸರಿ, ಪರವಾಗಿಲ್ಲ, ನನ್ನಿಂದ ನಿನ್ಗ್ಯಾಕೆ ತೊಂದರೆ? ಸರಿ, ನಾನು ಇನ್ನು ಅಕ್ಕನ ಮನೆಗೆ ಹೊರಡ್ತೀನಿ. ನಾನು ಬರುವಾಗನೇ ಅಕ್ಕನ ಮನೆಗೆ ಹೋಗಿ ಇಲ್ಲಿಗೆ ಬರೋಣ ಅಂತ ಆಲೋಚನೆ ಮಾಡಿದೆ, ಆದರೆ ನಿನ್ನ ಮನೆ ಹತ್ತಿರದಲ್ಲಿದೆ, ನಿನ್ನ ಅಕ್ಕನ ಮನೆ ತುಂಬ ದೂರ ಇದೆ, ಪ್ರಯಾಣ ತುಂಬ ದೂರ ಆಗುತ್ತೆ. ಹೀಗೆ ಮಾತಾಡ್ತಾ ಇದ್ದಂಗೆ ಆಸಿನಿ ಸ್ವಲ್ಪ ಹಣವನ್ನು ತಂದು ತಂದೆಗೆ ಕೊಟ್ಲು. ಸೀತಾಪತಿ ಬೇಡ ಅಂತ ಹೇಳಿದ್ರು ಬಲವಂತಪಡಿಸಿ ಕೊಟ್ಲು. ಅಪ್ಪ, ಇದ್ನ ಬೇಡ ಅಂತ ಹೇಳ್ಬೇಡಿ, ದಾರಿ ಖರ್ಚಿಗಾಗುತ್ತೆಲ್ಲ, ಇದನ್ನ ಜೋಬಲ್ಲಿಟ್ಕೊಳ್ಳಿ. ಸ್ವಲ್ಪ ದೂರದಲ್ಲೇ ಒಂದು ಟೀ ಅಂಗಡಿ ಸಿಗುತ್ತೆ, ಅಲ್ಲೋಗಿ ಟೀ ಕುಡ್ಕೊಂಡು ಆರಾಮವಾಗಿ ಹೋಗಿ. ನಿಮ್ಮ ಆರೋಗ್ಯ ಚೆನ್ನಾಗಿದೆ ತಾನೇ? ಹೊರಡಿ ಅಪ್ಪ. ಆಸಿನಿಯ ಮಾತಲ್ಲಿ ಒಂದು ಗೊಂದಲವಿತ್ತು. ಅದನ್ನು ಗಮನಿಸಿದ ಸೀತಾಪತಿ ತನಗೆ ಕ್ಯಾನ್ಸರ್ ಇದೆ ಎನ್ನುವ ವಿಚಾರವನ್ನು ಮಗಳಿಗೆ ಹೇಳೋಣ ಅಂತಾನೆ ಇದ್ರು, ಆದ್ರೆ ಹೇಳಲಿಲ್ಲ.
ತನಗೆ ಆರೋಗ್ಯ ಸರಿ ಇಲ್ಲ ಅಂತ ತನ್ನ ಮಗಳನ್ನು ತಬ್ಬಿಕೊಂಡು ಹೇಳಿ ಅಳ್ಬೇಕು ಅಂತ ಸೀತಾಪತಿಗೆ ಅನ್ನಿಸಿತು. ಆದರೆ ಮಗಳಿಗೆ ದುಃಖ ಕೊಡುವುದು ಬೇಡ ಅಂತ ಅಲ್ಲಿಂದ ಹೊರಟೋದ್ರು. ಹೀಗೆ ಟೀ ಅಂಗಡಿ ಬಳಿ ಬಂದ್ರು. ಅಯ್ಯ, ಏನ್ ಬೇಕು? ಟೀ ಕುಡಿತೀರಾ, ಕಾಫಿ ಕುಡಿತೀರಾ? ಆ, ಒಂದು ಟೀಯೇ ಕೊಡಪ್ಪ. ಆ, ಸರಿ ಸರಿ ಕೊಡ್ತೀನಿ. ಆ ಮನೆಗೆ ಹೋಗಿ ಬರ್ತಾ ಇದ್ದೀರಾ? ಅಡ್ರೆಸ್ ತಪ್ಪಿ ಹೋಗಿಬಿಟ್ರಾ? ಅದೇನಪ್ಪ ಹಾಗೆ ಹೇಳ್ತಾ ಇದ್ದೀಯಾ? ಮತ್ತೆ ಇನ್ನೆಂಗೆ ಹೇಳೋದು? ಅವರು ನೋಡ್ಲಿಕ್ಕೆ ಮಾತ್ರ ದೊಡ್ಡ ಶ್ರೀಮಂತರು, ಆದ್ರೆ ಅವ್ರು ಮಾಡೋ ಕೆಲ್ಸದಲ್ಲಿ ಶ್ರೀಮಂತಿಕೆ ಇದೆಯಾ? ಬರೀ ಗಲೀಜು. ಯಾವಾಗ ನೋಡಿದ್ರು ಅವ್ರ ಮನೆಗೆ ಯಾರ್ಯಾರೋ ಬರ್ತಾರೆ, ಕುಡಿತಾರೆ, ಹೋಗ್ತಾರೆ, ಇಸ್ಪೇಟೆಲ್ಲ ಆಡ್ತಾರೆ. ಚೀಚಿ, ಅಂತ ಮನೆ ಹತ್ರ ಹೋಗ್ಲಿಕ್ಕೇನೆ ಅಸಹ್ಯ ನನಗೆಲ್ಲ. ಆ ರೀತಿ ಮನೆ ಹತ್ರ ಹೋಗ್ಲಿಕ್ಕೆ ಅಸಹ್ಯ ಆಗಿನೇ ಆ ಕಡೆ ಎಲ್ಲ ನಾನು ಹೋಗೋದೇ ಇಲ್ಲ. ಎಂಥ ಮನೆ ಜನರು. ಹೀಗೆ ಟೀ ಅಂಗಡಿಯವನು ಈ ರೀತಿ ಹೇಳಿದಾಗ ಸೀತಾಪತಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಕಣ್ಣೀರಾಕೊಂಡು ಮುಂದೆ ಹೋದ್ರು. ಟೀ ಕೂಡ ಕುಡಿಯಲಿಲ್ಲ. ಹೀಗೆ ಚಿಂತೆ ಮಾಡ್ಕೊಂಡು ಸ್ವಲ್ಪ ದೂರ ಹೋಗುವಾಗ ದೊಡ್ಡ ಮಗಳಾದ ವೆಣ್ಣಿಲನ ಊರಿಗೆ ಹೋಗುವ ಬಸ್ ಬಂತು. ಹೀಗೆ ಆ ಬಸ್ ಪ್ರಯಾಣ ಮಾಡಿ ವೆಣ್ಣಿಲನ ಮನೆಗೆ ಹೋದ್ರು ಸೀತಾಪತಿ. ವೆಣ್ಣಿಲ ತನ್ನ ತಂದೆಯನ್ನು ನೋಡಿದ ತಕ್ಷಣ ಪ್ರೀತಿಯಿಂದ ತಂದೆಯನ್ನು ತಬ್ಬಿಕೊಂಡ್ಲು. ಅಪ್ಪ, ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ಆರೋಗ್ಯ ಚೆನ್ನಾಗಿದೆಯಪ್ಪ? ಬನ್ನಿ ಒಳಗೆ. ವೆಣ್ಣಿಲನ ಬಡ ಮನೆಗೆ ಕೊಟ್ಟಿದ್ರು. ಅದು ಮಾತ್ರ ಅಲ್ಲದೆ ಅವಳ ಮನೆ ಕೂಡ ಸಣ್ಣ ಮನೆ. ಸಣ್ಣ ಮನೆಯಾದ ಕಾರಣ ಎಲ್ಲರೂ ಇಕ್ಕಟ್ಟಿನಿಂದ ಬದುಕ್ತಿದ್ರು. ಸೀತಾಪತಿ ಮನೆಗೆ ಹೋದ ತಕ್ಷಣ ತನ್ನ ಮಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರು. ಅವಳ ಮೇಲೆ ಒಂದು ಗುಂಡು ಮಣಿಯಷ್ಟು ಕೂಡ ಚಿನ್ನ ಇರ್ಲಿಲ್ಲ. ಅಮ್ಮ ವೆಣ್ಣಿಲ, ಕುತ್ತಿಗೆಯಲ್ಲಿ ಕೈಯಲ್ಲಿ ಒಂದು ಸಣ್ಣ ಚಿನ್ನ ಕೂಡ ಇಲ್ಲ. ಯಾಕಮ್ಮ ಎಲ್ಲನೂ ತೆಗೆದಿಟ್ಬಿಟ್ಟಿದೀಯಾ? ಸೀತಾಪತಿ ಹಾಗೆ ಕೇಳಿದ ತಕ್ಷಣ ವೆಣ್ಣಿಲ ಜೋರಾಗಿ ಅಳುತ್ತಾ, ಅಪ್ಪ, ಇನ್ನೇನಪ್ಪ ಮಾಡೋದು? ನಮ್ದು ಮೊದ್ಲೇ ಬಡ ಕುಟುಂಬ. ನಮ್ಮ ಯಜಮಾನರಿಗೆ ಕೆಲ್ಸನೇ ಇಲ್ಲಪ್ಪ. ಮನೆ ನಡ್ಸೋದೇ ಕಷ್ಟ. ಅದಕ್ಕೇನೆ ಆ ಚಿನ್ನ ಎಲ್ಲ ಅಡ ಇಟ್ಟಿದ್ದೀನಿ. ಅವರಿಗೆ ಆದಷ್ಟು ಬೇಗ ಕೆಲ್ಸ ಸಿಗುತ್ತೆಪ್ಪ. ಕೆಲ್ಸ ಸಿಕ್ಕಿದ ತಕ್ಷಣ ಅವರು ನನ್ನ ಚಿನ್ನ ಎಲ್ಲ ಮತ್ತೆ ನನಗೆ ತೆಗೆದು ಕೊಟ್ಬಿಡ್ತಾರೆ. ನೀವೇನ್ ಚಿಂತೆ ಮಾಡ್ಬೇಡಿ. ಸರಿಯಮ್ಮ ವೆಣ್ಣಿಲ, ನೀನೇನು ಬೇಜಾರ್ ಮಾಡ್ಬೇಡ. ನಿನ್ನ ನೋಡಿ ತುಂಬಾ ದಿನ ಆಯ್ತಲ್ವಾ, ಅದಕ್ಕೋಸ್ಕರ ನಿನ್ನ ನೋಡ್ಲಿಕ್ಕೆ ಬಂದೆ. ನಿನ್ನ ಗಂಡ ಎಲ್ಲಮ್ಮ? ಅಪ್ಪ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಅವರಿಗೆ ನಿನ್ನೆ ಅಷ್ಟೇ ಕೆಲ್ಸ ಸಿಕ್ಕಿದ್ದು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ಅಮ್ಮ ವೆಣ್ಣಿಲ, ನೀನು ಯಾವಾಗ್ಲೂ ನನಗೆ ಇಷ್ಟವಾದ ಒಂದ್ ಸಾರು ಮಾಡ್ತೀಯಲ್ಲ, ಅದನ್ನ ಇವತ್ತು ನನಗೋಸ್ಕರ ಮಾಡ್ಕೊಡ್ತೀಯಮ್ಮ? ತುಂಬಾ ದಿನ ಆಯ್ತು ತಿಂದು. ಆ, ಇವಾಗ್ಲೇ ಮಾಡ್ಕೊಡ್ತೀನಪ್ಪ, ನೀವಲ್ಲಿ ಕೂತ್ಕೊಳ್ಳಿ, ನಾನು ಹೊರಗೋಗಿ ಬರ್ತೀನಿ. ಆ, ಸರಿಯಮ್ಮ. ಹಾಗೆ ಹೇಳಿದಾಗ ಸೀತಾಪತಿ ತನ್ನ ಮಗಳಿಗೋಸ್ಕರ ಅಡಿಗೆ ಮಾಡಿ ಕೊಡ್ತಾಳೆ ಅಂತ ಒಂದು ಕಡೆ ಕೂತಿದ್ರು. ಆದ್ರೆ ಮಗಳು ಬರಲೇ ಇಲ್ಲ. ಸೀತಾಪತಿ ಮನೆಯಿಂದ ಹೊರಗಡೆ ಬಂದು ಪರಿಸರವನ್ನು ಗಮನಿಸಿದ್ರು. ಮನೆಯ ಹೊರಗಡೆ ಬೇರೆ ಮನೆಗಳಿಗೆ ಹೋಗಿ ಹೋಗಿ ಬರ್ತಾ ಇರುವ ತನ್ನ ಮಗಳನ್ನು ನೋಡಿದ್ರು. ವೆಣ್ಣಿಲ ಬೀದಿಯಲ್ಲಿರುವ ಪ್ರತಿಯೊಂದು ಮನೆಗೆ ಹೋಗಿ ಹೋಗಿ ಸ್ವಲ್ಪ ಅಕ್ಕಿ ಕೊಡಿ ಅಂತ ಬೇಡ್ಕೊಂಡ್ ಬರ್ತಿದ್ಲು. ಆ ದೃಶ್ಯವನ್ನು ನೋಡಿದ ತಂದೆಗೆ ಎದೆ ಬಡಿದಂತಾಯಿತು. ಅಯ್ಯೋ ದೇವ್ರೇ, ನನ್ ಮಗಳಿಗೆ ಯಾಕಪ್ಪ ಈ ರೀತಿ ಪರಿಸ್ಥಿತಿಯನ್ನು ಕೊಟ್ಟೆ? ಅವಳಂತ ತಪ್ಪು ಏನ್ ಮಾಡಿದ್ಲು? ನನ್ ಕಣ್ಣ ಮುಂದೆನೆ ನನ್ ಮಗಳು ಇಷ್ಟೊಂದು ಕಷ್ಟಪಡ್ತಿದ್ದಾಳೆ.
ಎಷ್ಟೊಂದು ಮುದ್ದಿನಿಂದ ಸಾಕಿದ ನನ್ನ ಮಗಳು ಇವತ್ತು ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದಾಳೆ. ಹೀಗೆ ಮಗಳನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಆ ನಂತರ ಮಗಳು ಬರುವುದನ್ನು ನೋಡಿ ಅವಳಿಗೆ ಗೊತ್ತಿಲ್ಲದೆ ಒಳಗೆ ಹೋದ್ರು. ತಂದೆಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಡು ವೆಣ್ಣಿಲ ಮನೆಯೊಳಗೆ ಬಂದು ತಂದೆಗೆ ಅಡಿಗೆ ಮಾಡಲಾರಂಭಿಸಿದ್ಲು. ಅಮ್ಮ ವೆಣ್ಣಿಲ, ನಿನಗೆ ಒಂದು ವಿಚಾರ ಹೇಳಲಿಕ್ಕೆ ಮರ್ತೇ ಬಿಟ್ಟೆ. ನಾನು ಬೇಗ ಊರಿಗೆ ಹೋಗ್ಬೇಕಮ್ಮ. ಇವತ್ತು ನನ್ ಗೆಳೆಯ ಬರ್ತಾನೆ, ನಮ್ಮ ಹೊಲವನ್ನು ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ದ. ನಾನು ಮರ್ತೇ ಬಿಟ್ಟಿದ್ದೆ. ಅಯ್ಯೋ ಅಪ್ಪ, ಸ್ವಲ್ಪ ಹೊತ್ತು ಇರಿ, ಅಡಿಗೆ ಆಗುತ್ತೆ, ಊಟ ಮಾಡ್ಕೊಂಡೋಗಿ. ಇನ್ನೊಂದ್ ದಿನ ಬಂದು ಊಟ ಮಾಡ್ತೀನಮ್ಮ. ನಾನು ಹೋಗುವ ಬಸ್ಸು ಹೊರಟು ಬಿಟ್ರೆ ಆಮೇಲೆ ನನಗೆ ಆ ಕಡೆ ಹೋಗ್ಲಿಕ್ಕೆ ಬಸ್ಸೇ ಇಲ್ಲ. ಹೀಗೆ ಇದ್ದಕ್ಕಿದ್ದಂಗೆ ಅಲ್ಲಿಂದ ಹೊರಟೋದ್ರು ಸೀತಾಪತಿ. ಹೀಗೆ ಹೋಗ್ತಾ ಕೈಯಲ್ಲಿದ್ದ ಸ್ವಲ್ಪ ಹಣವನ್ನು ಮಗಳಿಗೆ ಕೊಟ್ಟು ಮಗಳನ್ನು ನೋಡಿ ತುಂಬಾನೇ ದುಃಖ ಪಡುತ್ತಾ ತಾನು ಮನಸ್ಸೊಳಗೆ ದುಃಖ ಪಡುವುದು ಮಗಳಿಗೆ ಗೊತ್ತಾಗದ ಹಾಗೆ ಅಲ್ಲಿಂದ ಹೊರಟ್ರು. ಮನೆಗೆ ಬಂದು ಎರಡೇ ದಿನದಲ್ಲಿ ಸೀತಾಪತಿ ಮರಣ ಹೊಂದಿದ್ರು. ತಂದೆ ತೀರಿಕೊಂಡ ವಿಷಯ ಗೊತ್ತಾಗಿ ವೆಣ್ಣಿಲಾ ಹರಿತ ಅಲ್ಲಿಗೆ ಬಂದ್ರು. ತಂದೆಯನ್ನು ನೋಡಿ ಇಬ್ಬರು ಜೋರಾಗಿ ಅಳ್ತಾ ಇದ್ರು. ಆಗ ರಾಂಬಾಬು ಅವರಿಗೆ ಒಂದು ವಿಷಯ ಹೇಳಿದ್ರು. ವೆಣ್ಣಿಲಾ, ಹಾಸಿನಿ, ನನ್ನನ್ನು ಕ್ಷಮಿಸಿ ಅಮ್ಮ. ನಿಮ್ ಮನೆಗೆ ಬಂದು ನಿಮ್ ಕೈಯಾರೆ ಒಂದು ಗ್ಲಾಸ್ ನೀರ್ ಕೂಡ ಕುಡಿಯಕ್ಕೆ ನನ್ನಿಂದ ಸಾಧ್ಯವಾಗಲಿಲ್ಲ. ನಾನೊಂದು ಆಲೋಚನೆ ಮಾಡಿದ್ರೆ ಆ ದೇವರೇ ಬೇರೆ ಆಲೋಚನೆ ಮಾಡಿದ್ದಾನೆ. ನನ್ನ ಆಲೋಚನೆನೂ ಹಾಗೇ ಆಗಿದೆ. ಹಾಸಿನಿ, ಕೆಟ್ಟ ಚಟಗಳಿಗೆ ನೀನು ಅಭ್ಯಾಸವಾಗಿ ಬಿಟ್ಟಿದ್ದೀಯಾ. ನೀನು ನಾಲ್ಕು ಜನರಿಗೆ ಸಹಾಯ ಮಾಡಬೇಕು, ನಾಲ್ಕು ಜನರ ಜೀವನವನ್ನು ಹಾಳು ಮಾಡಬಾರ್ದು. ನಾನು ನಿನ್ನ ನೋಡಿ ತುಂಬಾನೇ ದುಃಖಪಟ್ಟೆ. ಅಮ್ಮ ವೆಣ್ಣಿಲ, ನಿನ್ನನ್ನು ಬಡ ಮನೆಗೆ ಮದುವೆ ಮಾಡಿಕೊಟ್ಟು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೀನು ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ನಾನು ತಂದು ಬಿಟ್ಟಿದ್ದೀನಿ. ನನ್ನನ್ನು ಕ್ಷಮಿಸು. ನಿಮ್ಮಿಬ್ಬರಿಗೂ ನಾನು ಕೂಡಿಟ್ಟ ಆಸ್ತಿಯನ್ನು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀವಿಬ್ಬರೂ ಸಂತೋಷವಾಗಿ ಇರಿ. ನನಗೆ ಕ್ಯಾನ್ಸರ್ ಅಂತ ಡಾಕ್ಟರ್ ಹೇಳಿದಾಗ ನಿಮ್ ಜೊತೆ ಸ್ವಲ್ಪ ಸಂತೋಷವಾಗಿ ಜೀವನ ಮಾಡೋಣ ಅಂತ ಬಂದೆ. ಆದ್ರೆ ಆ ದೇವರಿಗೂ ಅದು ಇಷ್ಟವಾಗಲಿಲ್ಲ. ಇದೇ ನನ್ನ ಕೊನೆಯ ಮಾತು. ಚೆನ್ನಾಗಿರಿಯಮ್ಮ. ಆ ಕಾಗದವನ್ನು ಓದಿದ ನಂತರ ವೆಣ್ಣಿಲ ಹಾಸಿನಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ತಂದೆಯ ಕಾಲನ್ನು ಮುಟ್ಟಿಕೊಂಡು ತುಂಬಾ ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು.